Hey guys, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂತ ಹೌದು, ಆ, ಈಗಷ್ಟೇ ಬಂದಂತ ಮಾಹಿತಿ ಪ್ರಕಾರ ತ್ರಿವಿಕ್ರಮ್ ಅವರು ಈಗ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ಇದು ಆಕ್ಚುಲಿ ನಿಜನಾ ಸುಳ್ಳ ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಯ್ತರ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಅದನ್ನು ಮಾತ್ರ ಮಿಸ್ ಮಾಡ್ತಾ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಆ, ನೀವು ನಿನ್ನೆ ಎಪಿಸೋಡ್ ನೋಡಿದ್ರೆ ಗೊತ್ತಾಗಿರುತ್ತೆ, ಆ, ತ್ರಿವಿಕ್ರಮ್ ಅವರು ನಿನ್ನೆ ಎಪಿಸೋಡ್ ನಲ್ಲಿ ಬಿಗ್ ಬಾಸ್ ಇಂದ ಎಲಿಮಿನೇಟ್ ಆಗಿರುವಂತದ್ದು. ಕಿಚ್ಚ ಸುದೀಪ್ ಅವರು ಅವ್ರನ್ನ ಎಲಿಮಿನೇಟ್ ಮಾಡಿದ್ರು. ಮತ್ತೆ ಟಾಪ್ ಟು ಬಾಟಮ್ ಲಿಸ್ಟ್ ನಲ್ಲಿ ಐಶ್ವರ್ಯ ಹಾಗೂ ತ್ರಿವಿಕ್ರಮ್ ಇದ್ದಂತದ್ದು. ಐಶ್ವರ್ಯ ಸೇಫ್ ಆಗಿ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ ಆಚೆ ಬಂದಿರುವಂತದ್ದು. ಆ, ಇದಕ್ಕೆ ಮನೆ ಮುಂದೆ ಎಲ್ಲ ಸಂತಾಪನ ಸೂಚ ಸೂಚಿಸಿರುವಂತದ್ದು ನಮ್ಗೆ ಇಲ್ಲಿ ಹೈಲೈಟ್ ಆಗಿ ಕಾಣ್ತಾ ಇದೆ. ಸೊ ನಿನ್ನೆ ಆ, ಬಂದಂತ ಪ್ರೋಮೋಗಳಲ್ಲಿ, ಅಂದ್ರೆ ನಿನ್ನೆ ನೈಟ್ ಒಂದಷ್ಟು ಪ್ರೋಮೋಗಳು ಬಿಡುಗಡೆ ಬಿಡು ಬಿಡುಗಡೆ ಆಗಿತ್ತು. ಅದು ಯಾವುದು ಕೂಡ ಎಕ್ಸಿಕ್ಯೂಟ್ ಆಗಿರ್ಲಿಲ್ಲ, ಅಂದ್ರೆ ಆ ಒಂದು ಎಪಿಸೋಡ್ ನಲ್ಲಿ ಲಭ್ಯವಿರಲಿಲ್ಲ. ಅದು ಇವತ್ತು ಮತ್ತೆ ಕಂಟಿನ್ಯೂ ಆಗುತ್ತೆ. ಹೌದು, ಆ ಕಿಚ್ಚ ಸುದೀಪ್ ಅವರು ಮಾತಾಡಿದ್ದು ಕೂಡ ಉಂಟು. ಅಂದ್ರೆ ಗೋಲ್ಡ್ ಸುರೇಶ್ ಅವರು ಲಾಸ್ಟ್ ವೀಕ್ ಗೋಲ್ಡ್ ಸುರೇಶ್ ಅವರು ಕ್ವಿಟ್ ಮಾಡಿ ಹೋಗಿರೋ ಕಾರಣದಿಂದ ಅವನ್ನ ಚೆನ್ನಾಗಿ ಆ welcome ಮಾಡೋದಕ್ಕಾಗಿರ್ಲಿಲ್ಲ ಆಚೆ. ಸೊ ಅದಕ್ಕೋಸ್ಕರ ಆ, ಕಿಚ್ಚ ಸುದೀಪ್ ಅವರು ಆ, ನಿನ್ನೆ ಎಪಿಸೋಡ್ ನಲ್ಲಿ ಗೋಲ್ಡ್ ಸುರೇಶ್ ಅವ್ರನ್ನ ಆ, ಆಚೆ welcome ಮಾಡಿರುವಂತದ್ದು, ಹಾಗೆ ಅವರ ಒಂದು ವಿಟಿನೂ ಕೂಡ ತೋರಿಸಿರುವಂತದ್ದು. ಸೊ ಇದಾದ ನಂತರ ಆ, ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿರುವಂತದ್ದು. ಸೊ ಅವರು ಆಕ್ಚುಲ್ ಆಗಿ ಆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದಾರಾ? ಇಲ್ಲ, ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿಲ್ಲ. ಇನ್ನೊಂದು ಅಪ್ಡೇಟ್ ಏನಪ್ಪಾ ಅಂದ್ರೆ, ಅವರ ಒಂದು ಟೀಮ್ ಕಡೆಯಿಂದ, ಅಂದ್ರೆ ತ್ರಿವಿಕ್ರಮ್ ಅವರ ಆಚೆ ಇರುವಂತ ಟೀಮ್ ಕಡೆಯಿಂದನೂ ಕೂಡ ಒಂದು ಅಪ್ಡೇಟ್ ನ ಕೊಟ್ಟಿರುವಂತದ್ದು ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಇಂದ ತ್ರಿವಿಕ್ರಮ್ ಅವರು ಸುಮ್ನೆ ಆಚೆ ಬರಲ್ಲ, ಕಪ್ ತಗೊಂಡೆ ಆಚೆ ಬರೋದು ಅಂತ ಕೂಡ ಅವರ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಆಗಿರ್ಬೋದು, ಮತ್ತೆ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆ, ಈ ಒಂದು ಮಾಹಿತಿಯ ಬಗ್ಗೆ ಆ, ಅಂದ್ರೆ ಕೊಟ್ಟಿರುವಂತದ್ದು ಏನಪ್ಪಾ ಅಂದ್ರೆ, ಅವರು ಕಪ್ ತಗೊಂಡೆ ಆಚೆ ಆಚೆ ಕಡೆ ಬರೋದು ಅಂತ. ಹೌದು, ಬಿಗ್ ಬಾಸ್ ಅವರು ಈ ಒಂದು ಎಪಿಸೋಡ್ ನಲ್ಲಿ ತುಂಬಾ ದೊಡ್ಡದಾಗಿ ಪ್ರ್ಯಾಂಕ್ ಮಾಡಿರುವಂತದ್ದು. ಆ, ಮೊದಲನೇ ಪ್ರ್ಯಾಂಕ್ ಅಲ್ಲಿ ಆ, ಭವ್ಯ ಗೌಡ ಅವ್ರನ್ನ ಆ, ಮನೆಯಿಂದ ಆಚೆ ಕಳಿಸ್ತೀರಿ ಅಂತ ಒಂದು ಚಿಕ್ಕದಾಗಿ ಪ್ರ್ಯಾಂಕ್ ಮಾಡಿದ್ರು ಪ್ರ್ಯಾಂಕ್ ಮಾಡಿದ್ರು. ಸೊ ಅದೇ ರೀತಿ ಇವಾಗ್ಲೂ ಕೂಡ ಮಾಡಿದ್ರೆ ಆ, ಯಾವಾಗ್ಲೂ ಆ, ಮಜಾ ಇರಲ್ಲ. ಮತ್ತೆ ತ್ರಿವಿಕ್ರಮ್ ಅವ್ರನ್ನ ಒಂದು ರಿಯಲ್ ಅನ್ನುವಂತ ಪ್ರ್ಯಾಂಕ್ ರೀತಿನೇ ಬಿಗ್ ಬಾಸ್ ಮನೆಯಿಂದ ಆಚೆ ಕರ್ಸಿರುವಂತದ್ದು ಒಂದು ದೊಡ್ಡ ವಿಷಯ ಅಂತಾನೆ ಹೇಳ್ಬೋದು. ಹೌದು, ಆ, ಈಗಷ್ಟೇ ಬೆಳಗ್ಗೆ ಒಂದ್ ಬೆಳಗ್ಗೆ ಬಂದಂತ ಪ್ರೋಮೋದಲ್ಲೂ ಕೂಡ ತ್ರಿವಿಕ್ರಮ್ ಅವ್ರನ್ನ ತೋರಿಸಿರ್ಲಿಲ್ಲ, ಬರೀ ಅವರ ಕೈ ಮಾತ್ರ, ಕೈ ಗುರುತು ಮಾತ್ರ ಇತ್ತು. ಹೌದು, ಆ, ಈಗ ಆ, ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆ ಮನೆ ಒಳಗೆ ಇರುವಂತದ್ದು. ಅವರೇನು ಕೂಡ ಎಲಿಮಿನೇಟು ಕೂಡ ಆಗಿಲ್ಲ, ಆಚೆನೂ ಕೂಡ ಬಂದಿಲ್ಲ. ಈ ವಾರ ಎಲಿಮಿನೇಷನ್ ವೀಕ್ ಕೂಡ ಇರಲಿಲ್ಲ, ವೋಟಿಂಗ್ ಲಿಸ್ಟ್ ಕೂಡ ಓಪನ್ ಆಗಿರಲಿಲ್ಲ. ಆ ಒಂದು ಚಿಕ್ಕ ಜಲಕ್ ಅಷ್ಟೇ. ಕಾರಣ ಏನಪ್ಪಾ ಅಂದ್ರೆ, ಆ, ತ್ರಿವಿಕ್ರಮ್ ಅವರು ತಮ್ಮನ್ನೇ ತಾವು ಸೆಲ್ಫ್ ನಾಮಿನೇಟ್ ಮಾಡ್ಕೊಂಡಿದ್ದಾರೆ. ಸೊ ನಾಮಿನೇಟ್ ಮಾಡ್ಕೊಳ್ಳೋದು ಕೂಡ ಒಂದು ಧೈರ್ಯ ಬೇಕಲ್ಲ. ಕಿಚ್ಚ ಸುದೀಪ್ ಅವರು ಕೂಡ ಈ ಒಂದು ಪ್ರಶ್ನೆ ಈ ಒಂದು ಪ್ರಶ್ನೆ ಮಾಡಿದ್ರು, ಆ, ನಿಮ್ಮನ್ನೇ ನೀವು ಸೆಲ್ಫ್ ನಾಮಿನೇಟ್ ಮಾಡ್ಕೊಂತಿದ್ರ, ನಾಮಿನೇಷನ್ ಬಗ್ಗೆ ಭಯ ಇಲ್ವಾ? ಸೊ ಈ ರೀತಿಯಾದಂತ ವಿಚಾರಗಳು ಕಿಚ್ಚ ಸುದೀಪ್ ಅವರು ಕೂಡ ತಿಳಿಸ್ಕೊಂಡ್ ಕೊಟ್ಟಿದ್ರು. ಸೊ ಈ ಒಂದು ಕಾರಣದಿಂದ ಆ, ಅವ್ರಿಗೆ ಸ್ವಲ್ಪ ಭಯ ಬಿಡಿಸ್ಬೇಕು ಅಂತಾನು ಕೂಡ ಕಿಚ್ಚ ಸುದೀಪ್ ಅವರು ಹಾಗೆ ಬಿಗ್ ಬಾಸ್ ಟೀಮ್ ಅವರು ಒಂದು ದೊಡ್ಡದಾದ ಪ್ರ್ಯಾಂಕ್ ಮಾಡಿರುವಂತದ್ದು ಮನೆ ಮಂದಿಗೋಸ್ಕರ. ಹೌದು, ತ್ರಿವಿಕ್ರಮ್ ಅವರು ಎಲಿಮಿನೇಷನ್ ಆಗಿಲ್ಲ, ವೋಟಿಂಗ್ ಲಿಸ್ಟ್ ಕೂಡ ಓಪನ್ ಇರಲಿಲ್ಲ. ಈ ವೀಕ್ ಇದೆ, ಅಂದ್ರೆ ಈ ವೀಕ್ ಎಲಿಮಿನೇಷನ್ ಇದೆ. ಯಾರಿಗ್ ಗೊತ್ತು, ಈ ವೀಕ್ ಟೂ ನಾಮಿನೇಷನ್ ಆದ್ರೂ ಅಂದ್ರೆ ಎಲಿಮಿನೇಷನ್ ಆದ್ರೂ ಆಗ್ಬೋದು. ಅಂದ್ರೆ ಹೋದ್ ವೀಕ್ ಇರಲಿಲ್ಲ. ತ್ರಿವಿಕ್ರಮ್ ಅವರು ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಹೋಗಿರುವಂತದ್ದು. ಹೌದು, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.